ಕಂಡ ಹೆಮ್ಮೆಯ ನಾಯಕ, ಕರ್ನಾಟಕ ಸರ್ಕಾರದ
ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಸ್ತ ಕುಂದಾನಗರಿಯ ಮಹಾಜನತೆಯನ್ನ ಹೃತ್ಪೂರ್ವಕವಾಗಿ ಸ್ವಾಗತ.
ಆಫೀಸ್ ಮಾಡಲಿಕ್ಕೆ ಇಲ್ಲಿ ಸ್ಪೇಸ್ ಇದೆ ಏನಾದರೂ ಸರ್ಕಾರಿ
ಏನೇ ನೀನು ದೂರ ದೂರ ಹೋಗ್ತಾ ಇದೀಯಾ? ಇವೆಲ್ಲ ಏನು?
ಕಂಡ ಹೆಮ್ಮೆಯ ನಾಯಕ, ಕರ್ನಾಟಕ ಸರ್ಕಾರದ
ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಸ್ತ ಕುಂದಾನಗರಿಯ ಮಹಾಜನತೆಯನ್ನ ಹೃತ್ಪೂರ್ವಕವಾಗಿ ಸ್ವಾಗತ.
ಆಫೀಸ್ ಮಾಡಲಿಕ್ಕೆ ಇಲ್ಲಿ ಸ್ಪೇಸ್ ಇದೆ ಏನಾದರೂ ಸರ್ಕಾರಿ
ಏನೇ ನೀನು ದೂರ ದೂರ ಹೋಗ್ತಾ ಇದೀಯಾ? ಇವೆಲ್ಲ ಏನು?
ಇದೆಲ್ಲ ಶಾಪ್ಸ್.
ಶಾಪ್ಸ?
ಶಾಪ್ಸ್.
ಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಸೆಕ್ರೆಟರಿ ಒಳ್ಳೆಯ ವಾಣಿಜ್ಯ ಸಂಕೀರ್ಣ ಇರೋದು.
ಪ್ರೀತಿಯ ಜೋರಾದ ಚಪ್ಪಾಳೆಗಳ ಮುಖಾಂತರ ತಾವು ಈ ಉದ್ಘಾಟನೆಯಲ್ಲಿ ಸಾಕ್ಷಿಯಾಗಿದ್ದೇವೆ ಅನ್ನೋದನ್ನ ಸಾಕ್ಷೀಕರಿಸ್ತಾ, ಹಸಿರಿನ ಮಹತ್ವವನ್ನ ಸದಾವಕಾಲ ಸಾರಿ ಹೇಳುವಂತಹ ವಿದ್ಯುಕ್ತವಾದ ಉದ್ಘಾಟನೆ ಭವ್ಯ ವೇದಿಕೆ ಮೇಲೆ.
ಸನ್ಮಾನ್ಯ Siddaramaiah ಸಾಹೇಬ್ರ ಮತ್ತೆ ನಮ್ಮ ಸ್ಥಳೀಯ ಆ, ಅವರು ಸಹ ಇದರ ಮೇಲ್ವಿಚಾರಣೆಯನ್ನು ಮಾಡಿ.
ಧನ್ಯವಾದಗೊಂಡ ಪೌರ ಕಾರ್ಮಿಕರಿಗೆ ನೇಮಕಾತಿ ಆದೇಶ ಪತ್ರವನ್ನ ವಿತರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸೋಣ. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಪೌರ ಕಾರ್ಮಿಕರಿಗೆ ಬೆಳಗಿನ ಉಪಹಾರ ಕಿಟ್ ಹಾಗೂ ಸುರಕ್ಷಾ ದಿರಿಸು ನೀಡುವಂತಹ ಕಾರ್ಯಕ್ರಮ ಭವ್ಯ ವೇದಿಕೆ ಮೇಲೆ ಆ ಪೌರ ಕಾರ್ಮಿಕರನ್ನ ವೇದಿಕೆಗೆ ಆಹ್ವಾನಿಸಿದ್ದೇನೆ. ಶ್ರೀಮತಿ ಚೌಡವ್ವ ದಂಡಗಲ್.
ಕಿಟ್ ಅನ್ನ ಸ್ವೀಕರಿಸ್ತಾ ಇರುವಂತಹ ಪೌರ ಕಾರ್ಮಿಕರಿಗೆ ಒಂದು ಪ್ರೀತಿಯ ಚಪ್ಪಾಳೆ. ಬೆಳಗಾವಿ ಮಹಾನಗರ ಪಾಲಿಕೆ ನಗರ ಬಡತನ ನಿವಾರಣಾ ಕೋಶದ S C S P T S P ಯೋಜನೆಯ ದೊಡ್ಮಣಿ ಪ್ರಥಮ್ ಅನಗೋಳ್ ಲ್ಯಾಪ್ಟಾಪ್ ಅನ್ನ ಸ್ವೀಕರಿಸ್ತಾ ಇರುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಂದು ಪ್ರೀತಿಯ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವಾದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಆಸ್ತಿ ಹೊಂದಿರುವ ಸಾರ್ವಜನಿಕರಿಗೆ ನಿಯಮಾನುಸಾರ ಎ ಮತ್ತು ಬಿ ಖಾತಾ ನಮೂನೆಯನ್ನ ವಿತರಿಸೋದು. ಎ ಖಾತಾ ಫಲಾನುಭವಿಗಳು ಕೃಷ್ಣ ವಸಂತ್ ಜಾಟರ್, ರಾಜೇಂದ್ರ ಕುಮಾರ್ ಕೃಷ್ಣಾಜಿ ಭೋಸ್ಲೆ. ಬಿ ಖಾತಾ ಫಲಾನುಭವಿಗಳು ವೇದಿಕೆಗೆ ಆಗಮಿಸಬೇಕು. ಶ್ರೀಕಾಂತ್ ಮಾರುತಿ ಶಿಂದೆ, ಬಾಳು ಪೋಮಾನಿ ಭಾಟೆ, ಸುಧೀರ್ ವಸಂತರಾವ್ ಪಾಟೀಲ್. ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ವಿಶೇಷವಾಗಿ ನೇಮಕಾತಿಗೊಂಡಂತ ಎಲ್ಲ ಪೌ ಸ್ವಯಂ ಚಾಲಿತ ಯಂತ್ರಚಾಲಿತ ವೀಲ್ ಚೇರ್ ಹೋಗುವಂತಹ ಒಂದು ವಿಶೇಷ
ಕಂಡ ಹೆಮ್ಮೆಯ ನಾಯಕ ಕರ್ನಾಟಕ ಸರ್ಕಾರದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಸ್ತ ಕುಂದಾನಗರಿಯ ಮಹಾಜನತೆಯನ್ನ ಹೃತ್ಪೂರ್ವಕವಾಗಿ ಸ್ವಾಗತ.
ಆಫೀಸ್ ಮಾಡಲಿಕ್ಕೆ ಇಲ್ಲಿ ಸ್ಪೇಸ್ ಇದೆ ಸರ್. ಈ ಕಡೆ ಸರ್ ಏನಾದರೂ ಸರ್ಕಾರಿ ಈ ಕಡೆ ಎಲ್ಲ ಶಾಪ್ಸ್ ಅದಾವೆ ಸರ್.
ಏನೇ ನೀನು ದೂರ ದೂರ ಹೋಗ್ತಾ ಇದೀಯಾ?
ಶಾಪ್ಸ್
ಇವೆಲ್ಲ ಏನು?
ಕಂಡ ಹೆಮ್ಮೆಯ ನಾಯಕ ಕರ್ನಾಟಕ ಸರ್ಕಾರದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಸ್ತ ಕುಂದಾನಗರಿಯ ಮಹಾಜನತೆಯನ್ನ ಹೃತ್ಪೂರ್ವಕವಾಗಿ ಸ್ವಾಗತ.
ಆಫೀಸ್ ಮಾಡಲಿಕ್ಕೆ ಇಲ್ಲಿ ಸ್ಪೇಸ್ ಇದೆ ಸರ್. ಈ ಕಡೆ ಸರ್ ಏನಾದರೂ ಸರ್ಕಾರಿ ಈ ಕಡೆ ಎಲ್ಲ ಶಾಪ್ಸ್ ಅದಾವೆ ಸರ್.
ಏನೇ ನೀನು ದೂರ ದೂರ ಹೋಗ್ತಾ ಇದೀಯಾ?
ಶಾಪ್ಸ್
ಇವೆಲ್ಲ ಏನು?
ಇದೆಲ್ಲ ಶಾಪ್ಸ್ ಸರ್. ಒಳಗಡೆ ಹೋಗ್ಬೋದು ಸರ್. ಈ ಕಡೆ ಎಲ್ಲ
ಶಾಪ್ಶ.
ಶಾಪ್ಸ್ ಅವ್ರು ಆಪ್ಷನ್ ಮಾಡಿ ಅವ್ರು ತಮ್ಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೋಬೋದು.
ಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಸೆಕ್ರೆಟರಿ ಒಳ್ಳೆಯ ವಾಣಿಜ್ಯ ಸಂಕೀರ್ಣ ಇರೋದು.
ಪ್ರೀತಿಯ ಜೋರಾದ ಚಪ್ಪಾಳೆಗಳ ಮುಖಾಂತರ ತಾವು ಈ ಉದ್ಘಾಟನೆಯಲ್ಲಿ ಸಾಕ್ಷಿಯಾಗಿದ್ದೇವೆ ಅನ್ನೋದನ್ನ ಸಾಕ್ಷೀಕರಿಸ್ತಾ ಹಸಿರಿನ ಮಹತ್ವವನ್ನ ಸದಾವಕಾಲ ಸಾರಿ ಹೇಳುವಂತಹ ವಿದ್ಯುಕ್ತವಾದ ಉದ್ಘಾಟನೆ ಭವ್ಯ ವೇದಿಕೆ ಮೇಲೆ.
ಮುಖ್ಯಮಂತ್ರಿಗಳಾದ ಸನ್ಮಾನ್ಯ Siddaramaiah ಸಾಹೇಬ್ರ ಮತ್ತೆ ನಮ್ಮ ಸ್ಥಳೀಯ ಆ, ಅವರು ಸಹ ಇದರ ಮೇಲ್ವಿಚಾರಣೆಯನ್ನು ಮಾಡಿ.
ಧನ್ಯವಾದ. ಕಾಯಂಗೊಂಡ ಪೌರ ಕಾರ್ಮಿಕರಿಗೆ ನೇಮಕಾತಿ ಆದೇಶ ಪತ್ರವನ್ನ ವಿತರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸೋಣ. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಪೌರ ಕಾರ್ಮಿಕರಿಗೆ ಬೆಳಗಿನ ಉಪಹಾರ ಕಿಟ್ ಹಾಗೂ ಸುರಕ್ಷಾ ದಿರಿಸು ನೀಡುವಂತಹ ಕಾರ್ಯಕ್ರಮ ಭವ್ಯ ವೇದಿಕೆ ಮೇಲೆ ಆ ಪೌರ ಕಾರ್ಮಿಕರನ್ನ ವೇದಿಕೆಗೆ ಆಹ್ವಾನಿಸಿದ್ದೇನೆ. ಶ್ರೀಮತಿ ಚೌಡವ್ವ ದಂಡಗಲ್ ಕಿಟ್ ಅನ್ನ ಸ್ವೀಕರಿಸ್ತಾ ಇರುವಂತಹ ಪೌರ ಕಾರ್ಮಿಕರಿಗೆ ಒಂದು ಪ್ರೀತಿಯ ಚಪ್ಪಾಳೆ. ಬೆಳಗಾವಿ ಮಹಾನಗರ ಪಾಲಿಕೆ ನಗರ ಬಡತನ ನಿವಾರಣಾ ಕೋಶದ S C S P T S P ಯೋಜನೆಯಡಿ ದೊಡ್ಮಣಿ ಪ್ರಥಮ್ ಅನಗೋಳ್ ಲ್ಯಾಪ್ಟಾಪ್ ಅನ್ನ ಸ್ವೀಕರಿಸ್ತಾ ಇರುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಂದು ಪ್ರೀತಿಯ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವಾದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಆಸ್ತಿ ಹೊಂದಿರುವ ಸಾರ್ವಜನಿಕರಿಗೆ ನಿಯಮಾನುಸಾರ ಎ ಮತ್ತು ಬಿ ಖಾತಾ ನಮೂನೆಯನ್ನ ವಿತರಿಸೋದು. ಎ ಖಾತಾ ಫಲಾನುಭವಿಗಳು ಕೃಷ್ಣ ವಸಂತ್ ಜಾಟರ್, ರಾಜೇಂದ್ರ ಕುಮಾರ್ ಕೃಷ್ಣಾಜಿ ಭೋಸ್ಲೆ. ಬಿ ಖಾತಾ ಫಲಾನುಭವಿಗಳು ವೇದಿಕೆಗೆ ಆಗಮಿಸಬೇಕು. ಶ್ರೀಕಾಂತ್ ಮಾರುತಿ ಶಿಂದೆ, ಬಾಳು ಪೋಮಾನಿ ಭಾಟೆ, ಸುಧೀರ್ ವಸಂತರಾವ್ ಪಾಟೀಲ್. ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ವಿಶೇಷವಾಗಿ ನೇಮಕಾತಿಗೊಂಡಂತ ಎಲ್ಲ ಪೌರ ಸ್ವಯಂ ಚಾಲಿತ ಯಂತ್ರಚಾಲಿತ ವೀಲ್ ಚೇರ್ ಹೋಗುವಂತಹ ಒಂದು ವಿಶೇಷ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.